ಏನು ಅನುಪಮ ನೀನು ರೆಡಿಯಾಗಿ ಬಂದ್ಯಾವ ಅತ್ತಿಗುಳ್ದು ಆತ್ರ ಈಗ ಸೊಸೆ ಹೇಳ್ತಾಳೆ ಕೇಳ್ರಿ ಒಗಟು ಹೇಳವ್ವ.
ಹಾ ರೀ. ಮಂತ್ರಾಲಯದ ಆರಾಧನೆಯ ಗುರುರಾಯರ ದರ್ಶನಕ್ಕೆ ಭಕ್ತರು ಹಾಕುವರು ಮುತ್ತಿಗೆ ವರುಣ್ ರಾಯರ ಹೆಸರು ಹೇಳುವೆನು ಅಮೃತನ ಅತ್ತಿಗೆ.
ಹಾಂ. ವಾವ್ ಹೊಡೀರಿ ಚಪ್ಪಾಳೆ ಇನ್ನೊಂದು ಹೇಳವ್ವ.
ಸಮುದ್ರದಲ್ಲಿ ಸಾಮಾನ್ಯ ಉಬ್ಬರ ಇಳಿತ ವರುಣ್ ರಾಯರ ಹೆಸರು ಹೇಳುವೆನು ಸತತ.
ಹಾಂ. ವಾವ್ ಎಂಥ ಮಾತು.
ವಾ ವಾ.
ಅಷ್ಟಮಹಿಷಿಯರ ಕೂಟದಲ್ಲಿ ಕೃಷ್ಣನೇ ಚಂದ ವರುಣ್ ರಾಯರಿಗೆ ಸತತ ಹಚ್ಚುವೆನು ಸಾರಿ.
ಹಾಂ.
ಕಾಶಿಯಲ್ಲಿರುವುದು ಪುಣ್ಯದ ರಾಶಿ ಅದಕ್ಕೆ ಇಂಗ್ಲಿಷರು ಎನ್ನುತ್ತಾರೆ ಬನವಾಸಿ. ಗಂಗಾಧರ ಸ್ವಾಮಿಯವರ ಹೆಸರು ಹೇಳುತ್ತೇನೆ ಪುರಮಾಸಿ.
ನೀ ಹೇಳವ್ವ ಅತ್ತಿಗೆ.
ಗೌರಿ ಹುಣ್ಣಿಮೆಯಲ್ಲಿ ಬೆಳಗುವುದು ಸಕ್ಕರೆ ಆರತಿ ಶೀಗಿ ಹುಣ್ಣಿಮೆಯಲ್ಲಿ ಬೆಳಗುವುದು ಮಣ್ಣಿನ ಆರತಿ.
ಹ್ಞೂ ಹ್ಞೂ
ವಾಗೀಶ್ವರಿಗೆ ನಾನು ಬೆಳಗುವೆನು ಬೆಳ್ಳಿಯ ಆರತಿ ಪ್ರೇಮದ ಆರತಿ.
ಗುಡ್ ನೀನವ್ವ ಸೊಸೆ.
Rose is red Varun is good.
ಚಪ್ಪಾಳೆ.